ಶಿಕ್ಷಕರ ನಿಸ್ವಾರ್ಥ ಸೇವೆ, ಶಾಲೆ ಬಣ್ಣದಿಂದ ಶೃಂಗಾರ. ಹೌದು, ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ನಿಸ್ವಾರ್ಥ ಶಿಕ್ಷಕರ ಸೇವಾ ಸಂಘದ ಶಿಕ್ಷಕರಿಂದ ಗ್ರಾಮೀಣ ಪ್ರದೇಶದ ಸರ್ಕಾರಿ ಶಾಲೆಗಳನ್ನ ಬಣ್ಣ ಹಚ್ಚಿ ಶೃಂಗಾರಗೊಳಿಸಲು ಮುಂದಾಗಿದ್ದಾರೆ. ಖಾಸಗಿ ಶಾಲೆಗಳಿಂದ ಸರ್ಕಾರಿ ಶಾಲೆಗಳು ಸಹ ಕಡಿಮೆ ಇಲ್ಲ ಎಂಬುದನ್ನು ಸಾಬೀತುಪಡಿಸುವಂತೆ ನಿಸ್ವಾರ್ಥ ಸೇವಾ ಸಂಘದ ಶಿಕ್ಷಕರಿಂದ ಪ್ರತಿ ತಿಂಗಳ ಕೊನೆಯ ಅಥವಾ ಮೊದಲನೇ ಶನಿವಾರ ಮತ್ತು ಭಾನುವಾರ ಉಚಿತವಾಗಿ ಶಾಲೆಗಳಿಗೆ ಬಣ್ಣ ಹಚ್ಚುವ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಅದರಂತೆ ಮುಂಡರಗಿ ತಾಲೂಕಿನ ಬೆಣ್ಣಿಹಳ್ಳಿ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಗೆ ನಿಸ್ವಾರ್ಥ ಶಿಕ್ಷಕರ ಸಂಘದ ಶಿಕ್ಷಕರು ಬಣ್ಣ ಹಚ್ಚುವ ಮುಖಾಂತರ ಶಾಲೆಯನ್ನ ಶೃಂಗಾರಗೊಳಿಸಿ ಮಾದರಿ ಶಾಲೆಯನ್ನಾಗಿ ರೂಪಿಸಿದ್ದಾರೆ. ಇವರ ಈ ಕಾರ್ಯಕ್ಕೆ ತಾಲೂಕಿನ ಗ್ರಾಮಗಳ ಜನತೆಯ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಈ ಕುರಿತು ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರು ಹಾಗೂ ಮುಖ್ಯೋಪಾಧ್ಯಾಯರು ಮತ್ತು ನಿಸ್ವಾರ್ಥ ಶಿಕ್ಷಕರ ಸಂಘದ ಶಿಕ್ಷಕರು ಮಾತನಾಡಿದ್ದು ತಮ್ಮ ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ. Arjun Hosmani, N K S T four news bureau, Mundargi.
ಸುಮಾರು ಹತ್ತು ಹನ್ನೆರಡು ಜನ ಶಿಕ್ಷಕರು ಸೇರಿ ಒಂದು ಈ ನಮ್ಮ ಹಿಂದುಳಿದ ಶಾಲೆಗಳನ್ನ ಅಭಿವೃದ್ಧಿ ಮಾಡ್ಬೇಕಂತೇಳಿ ನಾವೆಲ್ಲ ಒಂದು ಕಟ್ಕೊಂಡಿವಿ. ಅದೇ ರೀತಿಯಾಗಿ ಈ ಒಂದು ಶಾಲೆಗೆ ಬಂದಿರತಕ್ಕಂಥ ಎಲ್ಲ ಬೇರೆ ಬೇರೆ ಶಾಲೆಯ ಶಾಲೆಯ ಗುರುಗಳಿಗೂ ಹಾಗೂ ನಮ್ಮ ಶಾಲೆಯ ಎಲ್ಲಾ ಶಿಕ್ಷಕರಿಗೂ, ಅದೇ ರೀತಿಯಾಗಿ ಮುಖ್ಯ ಮುಖ್ಯೋಪಾಧ್ಯಾಯರಿಗೂ ಈ ಒಂದು ಈ ಈ ನಿಮ್ಮ ವಾಹಿನಿಯ ಮುಖಾಂತರ ನಾವು ಅವರಿಗೆ ಧನ್ಯವಾದವನ್ನು ಅರ್ಪಿಸ್ ಅರ್ಪಿಸ್ತೇನೆ.
ವತಿಯಿಂದ ನಡೀತಕ್ಕಂತಹ ಇವತ್ತಿನ ಸಮಾನ ಮನಸ್ಸ ಶಿಕ್ಷಕರು ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಆ, ಒಂದು ಶಾಲೆ ಆಕರ್ಷಣೀಯವಾಗಿರಲಿ, ಮಕ್ಕಳನ್ನ ಆಕರ್ಷಣೀಯವಾಗಿ ಶಾಲೆಗೆ ಬರಮಾಡಿಕೊಳ್ಳುವ ಉದ್ದೇಶ ಇಟ್ಕೊಂಡು ಆ, ಪ್ರತಿ ತಿಂಗಳ ಆ, ಶನಿವಾರ ಮತ್ತು ರವಿವಾರ ಶಾಲಾ ಅವಧಿಯ ನಂತರ ಈ ಒಂದು ಆ, ನಮ್ಮ ಶಿಕ್ಷಕರೇ ಒಗ್ಗೂಡಿ ಒಂದು ಟೀಮ್ ಮಾಡಿಕೊಂಡು ಶಾಲೆಗೆ ಅತಿ ಸುಣ್ಣ ಬಣ್ಣವನ್ನ ಬಳಿತಕ್ಕಂಥ ಒಂದು ವ್ಯವಸ್ಥೆ ಬಹಳಷ್ಟು ಮಾರ್ಮಿಕವಾಗಿ ಆ, ವ- ಒಂದು ಒಳ್ಳೆಯ ಆ, ಕಾರ್ಯ ಆಗಿದೆ. ಇವತ್ತಿನ ದಿವಸ ಈ ಬೆಣ್ಣಿಹಳ್ಳಿ ಶಾಲೆಗೆ ಆ, ನಮ್ಮ ಎಲ್ಲ ಸಮಾನ ಮನಸ್ಕ ಶಿಕ್ಷಕರು ಬಂದು ಈ ಶನಿವಾರ ದಿವಸ ಬಹಳ ವಿಜೃಂಭಣೆಯಿಂದ ಇಲ್ಲಿ ನೋಡ್ತಕ್ಕಂಥ ಅವರು ಪೇಂಟ್ ಹಚ್ಚುವಂಥದ್ದು ಅಂದ್ರೆ ಸುಮಾರು ಆ, ಆ, ಈಗ ದೇಣಿಗೆ ಮೂಲಕ ನಾವು ಮಾಡಿದ್ರಂದ್ರೆ ಸುಮಾರು ಆ, ಅವರಿಗೆ ಆ, ಸುಮಾರು ಆ, ಇಪ್ಪತ್ತರಿಂದ ನಲವತ್ತು ಸಾವಿರ ರೂಪಾಯಿ ಕೊಡ್ಬೇಕಾಗುತ್ತೆ. ಆದ್ರೆ ಇವರು ಸ್ವತಃ ಸ್ವ ಇಚ್ಛೆಯಿಂದ ಏನೂ ನಿ- ಸ- ಸೇವೆಯನ್ನ ದುಡ್ಡನ್ನು ತೆಗೆದುಕೊಳ್ಳಲಾರ್ದೆ ನಿಸ್ವಾರ್ಥ ಸೇವೆಯಿಂದ ಈ ಒಂದು ಕೆಲಸವನ್ನ ಆ, ಸ್ವ- ಬಣ್ಣವನ್ನ ಬಳಿಯುವುದ್ರ ಮೂಲಕ ಅಂತಂದ್ರೆ ಅವರು ತಮ್ಮ ಒಂದು ಕುಟುಂಬದ ಆ, ಜ- ಈ- ಇವತ್ತು ಶನಿವಾರ ಇದ್ರು ಪ್ರತಿದಿನ ಶಾಲೆಗೆ ಹೋಗಿ ಪಾಠ ಮಾಡ್ತಾ ಇರ್ತಾರೆ.
ನಿಮ್ಮ
ಆದ್ರೆ ಇವತ್ತು ಶನಿವಾರ ಮತ್ತು ರವಿವಾರ ಆ, ಅಲ್ಲಿ ತಮ್ಮ ಮಕ್ಕಳ ಅಥವಾ ತಮ್ಮ ಆ, ತ- ತಮ್ಮ ಕುಟುಂಬವನ್ನ ವ್ಯವಸ್ಥೆಯನ್ನ ಬದಿಗೊತ್ತಿ ಇವತ್ತಿನ ಅವು ಎಲ್ಲರೂ ಕೂಡ ನನ್ನ ಮಕ್ಕಳೇ, ಆ, ನನ್ನ ಮಕ್ಕಳೆಲ್ಲ ಅಂದ್ರೆ ಈ ಶಾಲೆ ಇರ್ತಕ್ಕ ಮಕ್ಕಳು ಕೂಡ ನನ್ನ ಮಕ್ಕಳು. ಹಾಗಾಗಿ ನಾನು ಆ ಮಕ್ಕಳ ಒಂದು ಸೇವೆ ಮಾಡಿದ್ರೆ ಒಳ್ಳೆಯ ಕಾರ್ಯ ಆಗುತ್ತೆ ಅಂತ ಹೇಳಿ ಒಪ್ಕೊಂಡು ಪ್ರತಿ ತಿಂಗಳ ಶನಿವಾರ ಗುರುವಾರ ಬಂದು ಶಾಲೆಗಳಿಗೆ, ಪ್ರತಿ ಸರ್ಕಾರಿ ಶಾಲೆಗಳಿಗೆ ಆ, ಬಣ್ಣವನ್ನ ಬಳಸುವ ವ್ಯವಸ್ಥೆ ಮಾಡ್ತಾರೆ. ಯಾಕಂದ್ರೆ ಅವರು ತಮ್ಮ ಸ- ಈ ಸೇವೆ ಮಾಡಿದಕ್ಕೆ ನಾನು ಇಲಾಖೆ ವತಿಯಿಂದ ಹಾಗೂ ನಮ್ಮ ಸಿ ಆರ್ ಪಿ ಬಳಗದ ವತಿಯಿಂದ ತುಂಬ ಹೃದಯವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಮತ್ತು ಇದು ಒಂದು ಈ ಒಂದು ವ್ಯವಸ್ಥೆ ಇಡೀ ನಮ್ಮ ರಾಜ್ಯದಲ್ಲಿ ಕೂಡ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಬೇಕಂತೇಳಿ ತಾವು ನನ್ನಲ್ಲಿ ಸರ್ಕಾರದಿಂದ ಇವ್ರಿಗೆ ಯಾವುದೇ ಅನುದಾನ ಬಂದಿರುವುದಿಲ್ಲ. ಅವರು ಸ್ವಯಂ ಪ್ರೇರಿತವಾಗಿ ನಮ್ಮ ಮಕ್ಕಳಿಗೋಸ್ಕರ ನಾವು ಇರೋದೇ, ನಾವು ಇಲಾಖೆಗೆ ನೇಮಕ ಆಗಿವಿ. ಇವತ್ತು ಶನಿವಾರ ಸೂಟಿ ಇರೋದ್ರಿಂದ ನಾವೇ ಬಂದು ಪೇಂಟನ್ನು ಮಾಡಿಕೊಡ್ತೀವಿ ಅನ್ನೋ ಉದ್ದೇಶಿಸ್ಕೊಂಡು ಸುಮಾರು ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿ ನಾವು ಪೇಂಟ್ ಹಚ್ಚಿ ಹೊರಗಡೆ ಮಾಡಿಕೊಡ್ತಾರೆ, ನಾವು ಫ್ರೀಯಾಗಿ ಮಾಡ್ತೇವೆ ಅಂತೇಳಿ ಶಿಕ್ಷಕರು ಬಂದು ಮಾಡ್ತಾ ಇದ್ದೀವಿ.
ಒಂದು ಸಮಾನ ಶಿಕ್ಷಕರ ತಂಡ ಕಟ್ಟಿಕೊಂಡು ಅದಕ್ಕೊಂದು ನಿಸ್ವಾರ್ಥ ಸೇವಾ ಸಂಘ ಅಂತ ಹೇಳ್ಬಿಟ್ಟು ಹೆಸರಿಟ್ಬಿಟ್ಟು ಪ್ರತಿ ತಿಂಗಳ ಒಂದು ಶನಿವಾರ, ನಾಲ್ಕನೇ ಶನಿವಾರವನ್ನ ತಾಲೂಕಿನಲ್ಲಿ ಯಾವ್ದಾದ್ರು ಒಂದು ಶಾಲೆಗೆ ಬಣ್ಣ ಸುಣ್ಣ ಹಚ್ಚಿ ಶಾಲೆ ಅಂದವನ್ನ ಆಕರ್ಷಣೀಯವಾಗಿ ಮಾಡ್ತಕ್ಕಂಥ ಕೆಲಸವನ್ನ ಇವತ್ತು ನಾವು ಮುಂಡರಗಿ ತಾಲೂಕಿನ ಶಿಕ್ಷಕರು ಮಾಡ್ತಾ ಇರ್ತಕ್ಕಂಥದ್ದು ಶ್ಲಾಘನೀಯ ವಿಷಯ. ಬಹುಶಃ ರಜಾ ಬಂದ ಅವಧಿಯಲ್ಲಿ ಬಹಳಷ್ಟು ಶಿಕ್ಷಕರುಗಳು ಆ ಪ್ರವಾಸ ಕೈಗೊಳ್ತಕ್ಕಂಥದ್ದು ಅಥವಾ ಬೇರೆ ಯಾವ್ದಾದ್ರು ಆ ಸಂಬಂಧಿಕರ ಮನೆಗೆ ಭೇಟಿ ಕೊಡ್ತಕ್ಕಂಥ ಕೆಲಸಗಳು ಮಾಡ್ತಿರ್ತಾರೆ. ಇಲ್ಲಿ ಒಂದು ಅಪರೂಪದ ತಂಡ ಇವತ್ತು ಶಾಲೆಗೆ ಅವರ ಸಮಯವನ್ನ ಮೀಸಲಿಟ್ಟು, ಅವರ ಸಮಯವನ್ನ ಶಾಲೆಗೋಸ್ಕರ ಮೀಸಲಿಟ್ಟು ಮಕ್ಕಳ ಗುಣಮಟ್ಟ ಶಿಕ್ಷಣವನ್ನ ಹೆಚ್ಚಿಸಬೇಕನ್ನೋ ಉದ್ದೇಶದಿಂದ ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ದಾಖಲಾತಿಯನ್ನು ಗಣನೀಯವಾಗಿ ಹೆಚ್ಚಿಸಬೇಕಂತ ಒಂದು ಉದ್ದೇಶವನ್ನು ಇಟ್ಕೊಂಡು ಸರ್ಕಾರಿ ಶಾಲೆಗಳು ಅಳಿದು ಹೋಗ್ತಾ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಉಳಿಬೇಕಂತಕ್ಕಂಥ ಒಂದು ಧ್ಯೇಯೋದ್ದೇಶ ಇಟ್ಕೊಂಡು ಇವತ್ತು ಸರ್ಕಾರಿ ಶಾಲೆಗಳನ್ನ ಅಂದವಾಗಿ ಆಕರ್ಷಣೀಯವಾಗಿ ಮಾಡ್ಬೇಕಂತ ಆ ಈ ತಂಡ ಇಟ್ಕೊಂಡು ಇವತ್ತು ಬೆಣ್ಣೆಹಳ್ಳಿ ಶಾಲೆಯಲ್ಲಿ ಬಣ್ಣವನ್ನ ಸುಣ್ಣವನ್ನ ಹಚ್ಚತಕ್ಕಂಥ ಕಾರ್ಯವನ್ನ ಇವತ್ತು ಪ್ರಾರಂಭ ಮಾಡಿ ಅದಕ್ಕೆ ಗ್ರಾಮಸ್ಥರು ಮತ್ತು ಈ ಊ- ಈ ಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತು ಎಸ್ ಡಿ ಎಫ್ ಅವರು ಸಾಕಷ್ಟು ಸಹಕಾರ ಮತ್ತು ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು. ರಮೇಶ್ ಅಂತ ಹೇಳ್ಬಿಟ್ಟು ಕಕ್ಕೂರ್ ಶಾಲೆಯಲ್ಲಿ ಆ, ಶಿಕ್ಷಕರಾಗಿ ಕೆಲಸ ಮಾಡ್ತಾರೆ. ಆ ಮಲ್ಲಿಕಾರ್ಜುನ ತಾಲೂಕಿನ ಗಡಿಭಾಗದಲ್ಲಿ ಮಲ್ಲಿಕಾರ್ಜುನಪುರ ಎಂಬತಕ್ಕಂಥ ಶಾಲೆಯಲ್ಲಿ ಸುಣ್ಣ ಬಣ್ಣವನ್ನ ಹಚ್ಚತಕ್ಕಂಥ ಕೆಲಸ ಆಗಿದೆ. ಇದು ಎರಡನೇ ಶಾಲೆ. ಈ ಕೆಲಸ ಇವತ್ತಿಗೆ ಇಲ್ಲಿ ನಿಲ್ಲೋದಿಲ್ಲ, ನಿರಂತರವಾಗಿ ಸಾಗ್ತಾ ಇರ್ತದೆ. ತಿಂಗಳ ನಾಲ್ಕನೇ ಶನಿವಾರ ಯಾವ್ದಾದ್ರು ಒಂದು ಶಾಲೆಯನ್ನ ಆಯ್ಕೆ ಶಾಲೆಯನ್ನ ಆಯ್ಕೆ ಮಾಡಿಕೊಂಡು ಈ- ಇದೇ ರೀತಿ ಕೆಲಸವನ್ನ ಮುಂದುವರಿಸತಕ್ಕಂಥ ಕೆಲಸ ಮಾಡ್ತಾ ಬರ್ತೀವಿ.
ನಾವು ಹೇಳೋದೇನಪ್ಪಾ ಅಂದ್ರೆ, ಎಲ್ಲ ಶಾಲೆಯನ್ನು ನಾವು ನೋಡಿದಾಗ ನಮ್ಮ ಶಾಲೆ ತಾಲೂಕಿನಲ್ಲಿ ಅತಿ ಪರಿಸರದಿಂದ ಹಾಗೂ ಅಂಧಕಾರದಲ್ಲಿ ಚಿತ್ರಕಲೆಯ ಎಲ್ಲವೂ ಮಕ್ಕಳಿಗೆ ಆಗ್ಬೇಕು ಅಂದ್ರೆ ಏನ್ ಮಾಡೋಣ ಅಂತ ನಮ್ಮೆಲ್ಲ ಶಿಕ್ಷಕರು ಮತ್ತು ಎಸ್ ಡಿ ಎಂ ಸಿ ಸಭೆಯನ್ನು ಮಾಡಿ ಏನ್ ಮಾಡೋಣ ಅಂತ ಅಂದಾಗ ಎಲ್ಲವೂ ನಮ್ಮ ಶಾಲೆಗೆ ಬರ್ತಕ್ಕಂಥ ನಮ್ಮ ಸಾಹೇಬರಾಗಲಿ, ಇಲಾಖೆಯವರಾಗಲಿ, ಊರಿನವರಾಗಲಿ, ಇಲ್ಲಿ ಇರ್ತಕ್ಕಂಥ ನಮ್ಮ ಶಾಲೆಯ ಆವರಣದ ಒಂದು ಗಿಡ ಮರ ಚಿತ್ರಗಳನ್ನು ನೋಡಿ ಬಹಳ ಸಂತೋಷಪಟ್ಟರು. ಕೊನೆಯದಾಗಿ ಏನಪ್ಪಾ ಅಂದ್ರೆ, ಶಾಲೆಯ ಒಂದು ಬಣ್ಣವನ್ನ ಒಂದ್ ಸ್ವಲ್ಪ ಕೊರತೆಯಾಗಿತ್ತು. ಎಲ್ಲಾ ಶಾಲೆಯ ಬಣ್ಣವನ್ನ ಏಕತ್ರ ಒಂದೇ ತರನಾಗಿ ಮಾಡ್ಬೇಕನ್ನೋ ಒಂದು ಯೋಜನೆಯನ್ನ ಜೂನ್ ತಿಂಗಳಲ್ಲಿ ಮಾಡ್ಕೊಂಡ್ವಿ. ಹಾಗಾದ್ರೆ ಏನ್ ಮಾಡ್ಬೇಕು, ಹಂಗ ಸಂಪನ್ಮೂಲ ಏನು ಅಂದಾಗ ಸಂಪನ್ಮೂಲ ನಮ್ಮ ಎಸ್ ಡಿ ಎಂ ಸಿಯವ್ರನ್ನ ಎಲ್ಲ ಸದಸ್ಯರನ್ನ ಕೇಳಿದಾಗ, ಇಲ್ಲ ಮತ್ತ ಬಣ್ಣ ತರಕ ನಾವ್ ಏನ್ ಮಾಡೋಣ ಅಂದಾಗ ಆ ನೀವು ಹೆಂಗೆ ಈ ಈ ಈ ಸಾಲಿನೊಳಗ ನಮ್ಮ ಯಾವುದೇ ಅನುದಾನವನ್ನ ಇನ್ನುವರೆಗೂ ಯಾವ ಒಂದು ರೂಪಾಯಿನೂ ಕೂಡ ಜಮಾ ಆಗಿರುವುದಿಲ್ಲ.
ಈಗೇನು
ಆ, ಇದನ್ನ ನಾವು ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಸದಸ್ಯರು ಕೇಳಿದಾಗ ಕೇಳಿದಾಗ ಏನ್ ಮಾಡೋಣ ಅಂತ, ಇಲ್ಲ ಸರ್, ನಮ್ಮ ಶಾಲೆಗೆ ಏನು ಬೇಕು, ಆ, ನಾವೆಲ್ಲ ನಾವು ಅದನ್ನ ಸಂಪನ್ಮೂಲವನ್ನ ನಾವು ಸಹಾಯ ಸಹಕಾರವನ್ನು ಮಾಡ್ತೀವಿ ಅಂತೇಳಿ ಹೇಳಿದಾಗ, ಈ ನಮ್ಮ ಶಾಲೆ ಇಷ್ಟೆಲ್ಲ ಅಭಿವೃದ್ಧಿ ಹೊಂದಲಿಕ್ಕೆ ನಮ್ಮ ಶಾಲೆ ಎಸ್ ಡಿ ಎಂ ಸಿ ಸದಸ್ಯರು, ಸರ್ವ ಸದಸ್ಯರು, ಗುರು ಹಿರಿಯರು ಬಹಳಷ್ಟು ನಮಗೆ ಸಹಕಾರವನ್ನು ನೀಡ್ತಾರೆ.
ಸ್ವಯಂ.
ಅದಕ್ಕೆ ನಿನ್ನೆಯ ದಿವಸ ನಾವು ಸುಮಾರು ಅರವ ಅರವತ್ತು ಸಾವಿರ ರೂಪಾಯಿ ವೆಚ್ಚದಲ್ಲಿ ಬಣ್ಣವನ್ನು ತಂದ್ವಿ. ಬಣ್ಣವನ್ನು ತಂದಾಗ ಮತ್ತೆ ಪಾಪ ಇಲ್ಲಿ ಇರ್ತಕ್ಕಂಥ ಎಲ್ಲ ರೈತಾಪಿ ವರ್ಗದವರೇ ಹೆಚ್ಚು. ನಾವು ಅವರಿಗೆ ಮತ್ತೆ ಬಣ್ಣ ಹಚ್ಚುವ ಒಂದು ಕೂಲಿಯನ್ನು ಕೊಡ್ಬೇಕಲ್ಲ, ಮತ್ತೆ ಹೊರೆ ಆಗತ್ತ ಅಂತ ನಾವೆಲ್ಲ ಶಿಕ್ಷಕರು ಸೇರಿ ನಾವು ವಿಚಾರ ಮಾಡಿದಾಗ ನಮ್ಮ ತಾಲೂಕಿನ ಏನೋ ಶಿಕ್ಷಕ ಬಳಗವನ್ನ ಏನೋ ಆ, ಸ್ವಯಂ ಸೇವೆಯನ್ನ ಮಾಡ್ತಾ ಇರ್ತಾರೆ, ಅವ್ರನ್ನ ನಾವು ಸಂಪರ್ಕ ಮಾಡಿದಾಗ, ಇಲ್ಲ ನಮ್ಮ ಶಾಲೆಗೆ ನಾವು ಬಣ್ಣವನ್ನು ತಂದಿದ್ದೀವಿ, ನಮ್ಮ ಊರಿನ ಎಸ್ ಡಿ ಎಂ ಸಿ ಸಹಕಾರದೊಂದಿಗೆ ತಾವೆಲ್ಲರೂ ಬಂದು ನಮ್ಮ ಶಾಲೆಗೆ ನೀವು ಶನಿವಾರ ಮತ್ತು ರವಿವಾರ, ಶನಿವಾರ ಶಾಲೆ ಅವಧಿಯ ನಂತರ ಹಾಗೂ ರವಿವಾರ ರಜೆಯ ದಿವಸ ನಮ್ಮ ಶಾಲೆ ಎಲ್ಲ ಆ, ವರ್ಗದ ಕೋಣೆಯನ್ನ ನೀವು ಬಣ್ಣವನ್ನು ಹಚ್ಚಿಕೊಡ್ಬೇಕಂತ ನಾವು ಅವರನ್ನ ಕೇಳ್ಕೊಂಡಾಗ ಅವರೆಲ್ಲರೂ ಆ ಹುಮ್ಮಸ್ಸಿನಿಂದ ಬಂದು ಇವತ್ತಿನ ದಿವಸ ಕಾರ್ಯವನ್ನ ಪ್ರಾರಂಭ ಮಾಡಿದ್ದಾರೆ. ಅವರಿಗೆ ನಾವು ನಮ್ಮ ಎಸ್ ಡಿ ಎಂ ಸಿ ಅವರಿಗೆ, ಊರಿನವರಿಗೆ ಹಾಗೂ ಈ ನಮ್ಮ ಶಿ- ಶಿಕ್ಷಕ ಬಳಗದವರಿಗೆ ನಾವು ತುಂಬ ಹೃದಯದ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೀವಿ. ನಮ್ಮ ಹೆಸರು ನಾವು ಎಂ ಡಿ ಪವಾರ್ ಅಂತ ಪ್ರಧಾನ.